ನರರು ಸುಳಿಯುವುದು ಪೂರ್ವ ಭಾಗದಲ್ಲಿರುಳಿನುತ್ತರ ಭಾಗದಲ್ಲಿ ಖೇಚರರು ಸುಳಿಯುವುದು ಸೀಮೆ ಚತುರಾನನನ ಸೃಷ್ಟಿಯಲಿ. ಇರುಳಿನುತ್ತರ ಭಾಗವಿದು ನೀವು ನರರು ಬಹುದುದ್ದಂಡ ದರ್ಪಜ್ವರಿತವಿದ ಕೌಷಧಿಯ ಕೊಡುವೆನೆನುತ್ತ ತೆಗೆದೆಚ್ಚ. ಕನಲಿ ಫಲುಗುಣನಾದಡಿದ ಕೊಳ್ಳೆನುತ ಕೊಳ್ಳಿಯೊಳಿಟ್ಟನು ಅಗ್ನಿಯ ನೆನೆದು ಮಂತ್ರಿಸಲುರಿ ಮುಖದ ಕಾರ್ಬೊಗೆಯ ಮಬ್ಬಿನಲಿ. ಹೊನಲು ಗಿಡಗಳ ತಗೊಡಿರಿಯ ಕೊಂಡಿನಲ್ಲಿ ಮುತ್ತಿತು ರಥವನಾತನ ಧನುವನಾತನ ತನುವನಾತನ ಸರಳ ಸಾರಥಿಯ. ಉರಿದುದಾರಥವನ ಮೈಯಲಿ ಕರಿಕುವರಿ ತರಲೋಡಿ ಹೊಕ್ಕನು ಸರಸಿಯನು ಶಿಖಿಯೊಡನೆ ಹೊಕ್ಕುದು ನೀರನುರೆ ಸುರಿದು. ತರುಣಿ ಹಾಹಾ ಕೆಟ್ಟೆನೆಂದಬ್ಬರಿಸಲ ಗಂಧರ್ವನಂಗನೆ ಹರಿದಳೆಡೆಗೈಯಿಂದ ಸಂವರಿಸುತ್ತ ಬಿಡು ಮುಡಿಯ. ಬಂದು ಯಮನಂದನನ ಚರಣದ್ವಂದ್ವದಲ್ಲಿ ಚಾಚಿದಳು ನೊಸಲನು ತಂದೆ ಕರುಣಿಸು ಕಾಂತ ಭಿಕ್ಷೆಯ ಕರುಣಿಸೆನಗೆನಲು. ಮುಂದುವರಿಯದಿರೆಲೆ ಧನಂಜಯ ಕೊಂದರೆನ್ನಾಣಿಕೆಯ ರಸನ ತಂದು ಕೊಡು ಬೇಗದಲ್ಲಿ ಉಪಸಂಹರಿಸು ಶಿಖಿಶರವಾ.
ಅಂಗಾರವರ್ಮನು ಬ್ರಹ್ಮನ ಕಾಲ ವಿಭಾಗದಂತೆ ಮನುಷ್ಯರು ರಾತ್ರಿಯ ಮೊದಲರ್ಧ ಭಾಗದಲ್ಲಿ ಚಲಿಸಬೇಕು. ಉತ್ತರಾರ್ಧದಲ್ಲಿ ಖೇಚರರು ಅಂದರೆ ಗಗನದಲ್ಲಿ ಸಂಚರಿಸುವ ದೇವತೆಗಳು, ರಾಕ್ಷಸರು ಸುಳಿಯಬೇಕು. ಇದು ರಾತ್ರಿಯ ಎರಡನೆಯ ಭಾಗ. ನೀವು ಮನುಷ್ಯರು. ಈಗ ನೀವು ಬಂದಿರುವುದು ದರ್ಪಜ್ವರ ಪೀಡಿತರಾಗಿ. ಜ್ವರಕ್ಕೆ ಔಷಧಿಯನ್ನು ಕೊಡುತ್ತೇನೆ ಎಂದು ಬಾಣವನ್ನು ತೆಗೆದು ಅರ್ಜುನನ ಮೇಲೆ ಪ್ರಯೋಗಿಸಿದನು.
ಅರ್ಜುನನು ಕೆರಳಿ, ಹಾಗಾದರೆ ಇದನ್ನು ತೆಗೆದುಕೋ ಎಂದು ಅಗ್ನಿಮಂತ್ರದಿಂದ ಅಭಿಮಂತ್ರಿಸಿ ಕೈಯಲ್ಲಿದ್ದ ಕೊಳ್ಳಿಯನ್ನು ಅಂಗಾರವರ್ಮನ ಮೇಲೆಸೆದನು. ಆ ಕೊಳ್ಳಿಯು ತುದಿಯಲ್ಲಿ ಉರಿಯುತ್ತಿತ್ತು. ಸುತ್ತಲೂ ಕಪ್ಪು ಹೊಗೆ ಹಬ್ಬಿತ್ತು. ಕಿಡಿಗಳ ಪ್ರವಾಹ ಹರಿಯುತ್ತಿತ್ತು. ಉರಿಯ ತಗಡುಗಳು ಚೂಪಾಗಿ ಮುಂದುವರಿದು ಅಂಗಾರವರ್ಮನ ರಥ, ಬಿಲ್ಲು, ಬಾಣಗಳು, ದೇಹ, ಸಾರಥಿಗಳನ್ನು ಮುತ್ತಿಹಾಕಿತು. ಅಂಗಾರವರ್ಮನ ರಥವು ಸುಟ್ಟು ಹೋಯಿತು. ಉರಿಯ ಶಾಖದಿಂದ ಅವನ ಮೈ ಕಪ್ಪಾಯಿತು. ಅವನು ಬೆಂಕಿಯುರಿಯಿಂದ ತಪ್ಪಿಸಿಕೊಳ್ಳಲು ಸರೋವರವನ್ನು ಹೊಕ್ಕನು. ಆಗ್ನೇಯಾಸ್ತ್ರವು ನೀರನ್ನು ಹೀರಿ ಅವನ ಬೆಂಬತ್ತಿತ್ತು. ಆಗ ಅಂಗಾರವರ್ಮನ ಹೆಂಡತಿಯು ಅಯ್ಯೋ ಕೆಟ್ಟೆನೆಂದು ಕೂಗುತ್ತಾ ಕೆದರಿದ ಕೂದಲುಗಳನ್ನು ಕೈಯಿಂದ ಸರಿಮಾಡಿಕೊಳ್ಳುತ್ತಾ ಬಂದಳು. ಅವಳು ಬಂದು ಧರ್ಮರಾಯನ ಪಾದಗಳಿಗೆ ಹಣೆಯಲ್ಲಿಟ್ಟು, ತಂದೆ, ನನ್ನ ಪತಿಯನ್ನು ಭಿಕ್ಷೆಯಾಗಿ ಕೊಟ್ಟು ಕರುಣೆ ತೋರಿಸು ಎಂದಳು. ಆಗ ಧರ್ಮರಾಯನು, ಅರ್ಜುನ, ಇವಳ ಪತಿಯನ್ನು ನನ್ನಾಣೆ ಕೊಲ್ಲಬೇಡ, ಮುಂದುವರಿಯದೆ ಆಗ್ನೇಯಾಸ್ತ್ರವನ್ನು ಉಪಸಂಹಾರ ಮಾಡು ಎಂದನು.